ಹರೇ ಶ್ರೀನಿವಾಸ.
ಜಗನ್ನಾಥದಾಸರು ಬರೆದ ಹರಿಕಥಾಮೃತ ಸಾರದ ಮಂಗಳಾಚರಣ ಸಂಧಿಯ ಮೂರನೇ ನುಡಿ ಹೇಳು.
ನಿರುಪಮಾನಂದಾತ್ಮ ಭವ ನಿರ್ಜರ ಸಭಾ ಸೇವ್ಯರು ಜಗಣ ದರಸ ಸತ್ವ ಪ್ರಚುರವಾಣಿ ಮುಖ ಸರೋಜೇನ ಗರುಡ ಶೇಷ ಶಶಾಂಕ ಖರ ಜನಕ ಜಗದ್ಗುರುವ ತಚ್ಚರಣಗಳಿಗೆ ವಂದಿಸು ಪಾಲಿಪುದು ಸನ್ಮತಿಯ.
ಇದು ಯಾರ ನುಡಿ?
ಬ್ರಹ್ಮದೇವರ ನುಡಿ.
ನಿರುಪಮ ಆನಂದ ಉಳ್ಳವ ಯಾರು?
ನಾರಾಯಣ.
ಅವನ ಆತ್ಮಭವ ಯಾರು?
ಬ್ರಹ್ಮದೇವರು.
ನಿರ್ಜರರು ಅಂದ್ರೆ ಯಾರು?
ಮುಪ್ಪಿಲ್ಲದ ದೇವತೆಗಳು.
ಬ್ರಹ್ಮದೇವರು ಯಾರಿಗೆ ಅರಸರಾಗಿದ್ದಾರೆ?
ರುಜುಗಣಕ್ಕೆ.
ಬ್ರಹ್ಮದೇವರ ಮಕ್ಕಳು ಯಾರು?
ರುದ್ರ, ಗರುಡ, ಶೇಷ.
ಇಲ್ಲೇ ರುದ್ರದೇವರಿಗೆ ಜಗನ್ನಾಥದಾಸರು ಏನಂದಾರ? ಶಶಾಂಕ.
ಶಶಾಂಕದಳ ಶೇಖರ.
Very good. Hare Srinivasa.
Hare Srinivasa.